Hi friends, welcome to my channel. ಇವತ್ತಿನ ವಿಡಿಯೋದಲ್ಲಿ ಒಂದು ಮದುವೆ ಫಂಕ್ಷನ್ಗೆ ಹೋಗಿದ್ವಿ. ಆ ವಿಡಿಯೋ ಕ್ಲಿಪ್ನ ನಿಮ್ಮ ಜೊತೆ ಹಂಚ್ಕೊತಾ ಇದ್ದೀನಿ. ಇದು ಹುಡುಗನ ಕಡೆಯಿಂದ ಹೋಗಿದ್ವಿ. ಹುಡುಗ ಚಿಕ್ಕಮಗಳೂರು, ಹುಡುಗಿ ಹಾಸನ್ನು. ನಾವು ಹಾಸನಿಂದು ಇದೆಲ್ಲ ಮುಹೂರ್ತ ಆಗಿದ್ದು ಎಲ್ಲ ವಿಡಿಯೋನ ನಾನು ಇಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ನಾವು ಹಾಸನಕ್ಕೆ ಹೋದಾಗ ನಮ್ಮ ರಿಲೇಟಿವ್ ಮನೆ ಉಳ್ಕೊಂಡು ಮದುವೆ ಇದಕ್ಕೆ ಹೋಗಿದ್ವಿ. ಸೊ ತುಂಬ ಚೆನ್ನಾಗಿತ್ತು ಮದುವೆ ಫಂಕ್ಷನ್ ಎಲ್ಲ. ಅಲ್ಲಿಂದ ಕೆಲವೊಂದು ಕ್ಲಿಪ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಹಾಸನಲ್ಲಿ ಹೋಗ್ಬಿಟ್ಟು ಅಲ್ಲಿ ಮದುವೆ ಚೌಲ್ಟ್ರಿ ಪಕ್ಕನೇ ಒಂದು ರಾಯರ ಮಠ ಇತ್ತು. ರಾಯರ ಮಠ ದರ್ಶನವೂ ಆಯಿತು. ಫಂಕ್ಷನ್ನು ಇದು ವಿಡಿಯೋ ಫೋಟೋಶೂಟು ಅಷ್ಟೇ ತುಂಬ ಚೆನ್ನಾಗಿತ್ತು ನೋಡೋದಕ್ಕೆ. ಕೆಲವೊಂದು ದೇವಸ್ಥಾನಗಳು, ಸೀನ್ರಿ, ಡ್ರೆಸ್ಗಳು ತುಂಬ ಇಷ್ಟ ಆಯ್ತು ನನಗೆ. ಸೊ ಆದ್ದರಿಂದ ಕೆಲವೊಂದು ಕ್ಲಿಪ್ನೆಲ್ಲ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಮುಹೂರ್ತ ಬೆಳಗ್ಗೆ 9:30ರಿಂದ ಏನೋ ಇತ್ತು, 9:30ರಿಂದ 10:30 ತನಕ. ಸೊ ಅಷ್ಟೊತ್ತಿಗೆ ಬೆಳಗ್ಗೆ ತಿಂಡಿ ಎಲ್ಲ ಮುಗಿಸ್ಕೊಂಡು ರಾಯರ ಮಠಕ್ಕೆಲ್ಲ ಹೋಗಿ ಬಂದು ಮುಹೂರ್ತ ಎಲ್ಲ ಮುಗಿಸ್ಕೊಂಡ್ವಿ. ಮಧ್ಯಾಹ್ನ ಊಟ ಮಾಡ್ಕೊಂಡಿದ್ದೆ, ಮತ್ತು ವಾಪಸ್ಸು ನಮ್ಮೂರಿಗೆ ಹೊರಟ್ವಿ. ಸೊ ನಮ್ಮೂರಲ್ಲೂ ಫಂಕ್ಷನ್ ಇತ್ತು, ಬೀಗರೂಟ. ಅಲ್ಲಿಂದ ಕೆಲವೊಂದು ಕ್ಲಿಪ್ಸ್ನೆಲ್ಲ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ನಮ್ಮ ಊರಿನ ಫಂಕ್ಷನ್ ಇತ್ತಲ್ಲ ಚೌಲ್ಟ್ರಿಲಿ, ಅದು ತುಂಬ ಚೆನ್ನಾಗಿದೆ. ಎಂಟರ್ಟೈನ್ಮೆಂಟ್, ಡ್ಯಾನ್ಸು ಎಲ್ಲ ತುಂಬ ಚೆನ್ನಾಗಿದೆ ನೋಡೋದಕ್ಕೆ ಅಂತೇಳ್ಬಿಟ್ಟು ಅಲ್ಲಿನ ಕೆಲವೊಂದು ವೀಡಿಯೋನ, ಇದು ಚಿಕ್ಕಮಂಗ್ಳೂರ್ದು ನಮ್ಮೂರಿಂದು, ಈ ವಿಡಿಯೋನ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಸ್ಟಾರ್ಟಿಂಗ್ welcome juice ಇತ್ತು. Welcome juice ಎಲ್ಲ ತಗೊಂಡು ಈ ಕಡೆ ಅರಿಶಿನ, ಕುಂಕುಮ, ಹೂವು ಎಲ್ಲ ಇತ್ತು. ಇದನ್ನೆಲ್ಲ ತಗೊಂಡು ಒಳಗಡೆ ಹೋದ್ವಿ. ಒಳಗಡೆ ಹೋಗ್ತಿದ್ದಂಗೆ ಎಂಟರ್ಟೈನ್ಮೆಂಟ್ ಪ್ರೋಗ್ರಾಮು, ಡ್ಯಾನ್ಸ್ ಎಲ್ಲ ಇತ್ತು. ಮಕ್ಕಳು, ದೊಡ್ಡವರು, ಹುಡುಗರು ಎಲ್ಲರೂ ಪ್ರೋಗ್ರಾಮ್ ಕೊಟ್ಟರು. ಸೊ ಚೆನ್ನಾಗಿರುತ್ತೆ ಈ ರೀತಿ ಎಲ್ಲ ಎಂಜಾಯ್ ಮಾಡ್ತಾರೆ.
ಓಕೆ, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ.